ಅತಿ ಶೀಘ್ರದಲ್ಲಿ.
ಸರ್ ಯು ಎಸ್ ಇಂದ ಬರ್ತಾ ಇದ್ದಂಗೆ.
ಹಲೋ ಒನ್ ಟು ತ್ರೀ ಏನು ಇದ್ರ ಬಗ್ಗೆ ಇದೆ ಸರ್?
ಮ್ಯೂಸಿಕಲ್ ಕಥೆ ಇದು. ಅದಕ್ಕೆ ಮುಂಚೆ ಒಂದು ಬೇವರ್ಸಿ ಹೃದಯ ಅಂತ ಟೈಟ್ಲ್ ಇಟ್ಟಿದ್ದೆ, ಅದು ಯಾಕೋ ಸರಿ ಕಾಣದೆ. ಹಲೋ ಒನ್ ಟು ತ್ರೀ ಒಂದು ಒಬ್ಬ ಅಬ್ಬೆಪಾರಿ ತಿರುಗಾಲ್ ತಿಪ್ಪ ಅಂತ ಕರಿ, ಆ ಮ್ಯೂಸಿಷಿಯನ್ನ ಪ್ರೇಮ, ಅವನ ಕೊಬ್ಬು, ಅವನು ಎಲ್ಲಿ ತೊಗೊಂಡು ಹೋಗುತ್ತೆ ಅನ್ನೋದು ಒಂದು ಕಥೆ. ಹಲೋ ಒನ್ ಟು ತ್ರೀ ಅಂತಲೇ ಯಾಕೆಂದರೆ ನಾವು ಪ್ರತಿಯೊಬ್ಬರು ಮೈಕ್ ಹಿಡ್ಕೊಂಡಾಗ ಹೇಳೋದು ಅದೇನೆ. ಒಬ್ಬ ಗಾಯಕನಿಗೆ ತುಂಬ ಮುಖ್ಯ hello hello check hello check one two three one two three ಅಂತಾನಲ್ಲ, ಅದನ್ನೇ ಟೈಟ್ಲ್ ಮಾಡಿಬಿಟ್ವಿ. ಮತ್ತು ಹರಿ ಅವ್ರದ್ದು ನಂದು ಒಂದು ಹಾಡಿದೆ, hello one two three mic testing. ಜಗ್ಗಿಗೆ ಭಾಳ ಇಷ್ಟ ಅದು.
ಹೇಳ್ತೀನಿ ಸರ್.
ಹ್ಞೂ ಒಳ್ಳೆ Idea, ಒಳ್ಳೆ ಐಡಿಯಾ.
I love you.
ನೆಕ್ಸ್ಟು ಮಾಡೋಣ.
Next one.
Sir, ನೀವು ಯಾರಿಗೆ ಫಸ್ಟ್ ಫೋನ್ ತಗೊಂಡಾಗ ಹಲೋ ಹೇಳಿದ ನೆನಪು ತುಂಬ ಮೆಮೊರೇಬಲ್ ಒಂದು ಕನ್ವರ್ಸೇಷನ್ ಇರುತ್ತಲ್ಲ, ಇಂಥ ಸ್ಟೋರಿ ಹುಟ್ಟುವಾಗ ನಿಮ್ಮ ಲವ್ ಸ್ಟೋರಿ ಯಾವತ್ತಾರು ಆ ಫೋನ್ ಕನ್ವರ್ಸೇಷನಲ್ಲಿ ರಿವೀಲ್ ಆಗಿತ್ತಾ? ಅದೇನಾದ್ರು ನೆನಪಾಗುತ್ತಾ ಹೆಂಗೆ ಸರ್?
ಲವ್ ಸ್ಟೋರಿ ಹಿಂಗೆ ಹೇಳೋಕ್ಕಾಗಲ್ಲ. ನೀನು ಫೋನ್ ಫೋನ್ ಮಾಡಿದಾಗ ಮಾತ್ರ ಭಾರಿ ಗಾಬರಿ ಆಗುತ್ತೆ ಗುರು.
ಭುವನ್ಗೆ ಜೋಡಿಯ
ಅಂದರೆ ನೀನು ಆ ಪ್ರಶ್ನೆ ಕೇಳಬೇಕಂದ್ರೆ ನಿನಗೆ ಎಷ್ಟು ಸತ್ಯ ಆಗಿರ್ಬೇಕು ಜಗ್ಗಿ. ಅದು
ಆಯ್ತು ಸರ್, ನಾನು ಸಿನಿಮಾ ವಿಚಾರ
ಈ ಸ್ವಂತ ಅನುಭವನೇ ತಾನೇ ಕೇಳೋದು. ಎಲ್ಲೆಲ್ಲಿ ಹಲೋ ಅಂದಿದೆ ನನಗೂ ಗೊತ್ತು, ಹೇಳ್ತೀನಿ ತಡಿ.
ಪ್ರತಿಯೊಂದು ಲೈಫಲ್ಲಿ ಇರುತ್ತಲ್ಲ ಸರ್, ಅದಕ್ಕೆ ನಿಮ್ಮ ಲೈಫ್ ಹೆಂಗೆ ಅಂತ ಕೇಳ್ತೀನಿ ನಾನು.
ಇದು ಬಂದು ಕೂತ್ಕೊಂಡು ಫಸ್ಟ್ ನಿಂದ ಹೇಳ, ಆಮೇಲೆ ನಾ ಹೇಳ್ತೀನಿ.
ಹೀರೋಯಿನ್ಸ್
ಹುಡುಕಾಟ ನಡೆದಿದೆ,
ಬೇರೆ
ಸ್ಟಾರ್ ಕ್ಯಾಸ್ಟ್ ಎಲ್ಲ ಆಗಬೇಕಿನ್ಮೇಲೆ. ಇದೆಷ್ಟು ಸ್ಪೀಡಾಗಿ ಆಗಿದೆ ಅಂದರೆ ನಾನು ಇಷ್ಟು ಫಾಸ್ಟ್ ಡೆಸಿಷನ್ ಮೇಕರ್ನ ರೀಸೆಂಟ್ ಇಯರ್ಸಲ್ಲಿ ನೋಡೇ ಇಲ್ಲ. ವಿಜಯ್ ಸರ್ ನಿನ್ನೆ ಬೆಳಗ್ಗೆ ಮೀಟ್ ಆಗಿರೋದು, ನಿನ್ನೆ ಮಧ್ಯಾಹ್ನಕ್ಕೆ ಜೈ ಹೊಂಟ್ಬಿಡೋದು ಅಂತಾಯಿತು.
ಹೌದು,
ಆಮೇಲೆ ಅವರಿಗಿರೋ ಎಲ್ಲ ನೆಟ್ವರ್ಕಲ್ಲಿ ಗುಡ್ಡೆ ಹಾಕಿ ತಮ್ಮಗಳಿಗೆಲ್ಲ ಪ್ರವೀಣ ಪ್ರವೀಣಂಗೆ thanks ಹೇಳ್ಬೇಕು, ಪಾಪ ರಾತ್ರಿ ಎರಡು ಗಂಟೆಗೆಲ್ಲ ಫೋನ್ ಮಾಡಿದ್ದಾನಂತೆ. ಸೊ ಅವ್ರಿಗದೊಂದು ಆಸೆ, ಅದೇನೋ ಒಂದು ಪ್ಯಾಷನ್, ಏಯ್ ಮಾಡಿಬಿಡೋಣ ಮಾಡಿಬಿಡೋಣ ಅಂತ. ಸೊ ಅಷ್ಟು ಸ್ಪೀಡಾಗಿ ರೆಡಿಯಾಗಿರೋದ್ರಿಂದ ಮತ್ತು ನಾನು ಹೊರದೇಶಕ್ಕೂ ಹೋಗ್ತಾ ಇರೋದ್ರಿಂದ ಬಂದ ತಕ್ಷಣ ಎಲ್ಲ ಕೆಲಸಗಳು ಶುರು ಆಗುತ್ತೆ.
ಪ್ರೀ ಪ್ರೊಡಕ್ಷನ್ಸ್ ಎಲ್ಲ ಮುಗ್ದ ಪ್ರೀ ಪ್ರೊಡಕ್ಷನ್ಸ್ ಎಲ್ಲ ಮುಗ್ದಾವ ಸಿನಿಮಾಕ್ಕೆ?
ಎಲ್ಲ ಶುರು ಇವತ್ತು ಈ ಕ್ಷಣದಿಂದ ಶುರು.
ನಿನ್ನೆ ಎರಡು ಗಂಟೆವರೆಗೂ.
ಸರ್, ಶೂಟಿಂಗ್ ಎಲ್ಲೆಲ್ಲಿ ಮಾಡಬೇಕು?
ಪ್ರಾಬಬ್ಲಿ ಚಿತ್ರದುರ್ಗ, ಮಡಿಕೇರಿ, ಬೆಂಗಳೂರು, ಮೈಸೂರು.